ಮಾತಾ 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 ಜಗಜ್ಜನನಿ. ಜಗಜನನಿ ಶುಭಕರಿಣಿ. ದೇವಿ ಜಗನ್ಮಾತಾ ಪರಮೇಶ್ವರಿ ಅಂಬಾ. ಪರಮೇಶ್ವರಿ ಅಂಬಾ ರಾಜೇಶ್ವರಿ ಅಂಬಾ. ಎಸ್, 29. ಗಣಪ ಬಂದಾನ, ಬಾಳಿಗೆ ಬೆಳಕ ತಂದಾನ. ಮನೆ ಅಂಗಳದಾಗ, ಮನೆ ಅಂಗಳದಾಗ, ಮನೆ ಅಂಗಳದಾಗ ನಿಂದಾನ, ತಂದಾನಿ ತಾನಿ ತಂದಾನ, ಗಣಪ ಬಂದಾನ. ತನ್ನ ನೋಡಿ ನಕ್ಕ ಚಂದ್ರಗೆ ಶಾಪ ಕೊಟ್ಟಾನ. ತನ್ನ ನಂಬಿದ ಭಕ್ತ ಮಂದಿಯ ಶಾಪ ಸುಟ್ಟಾನ. ತನ್ನ ಪೂಜಿಸುವವರ ಮ್ಯಾಗೆ ಪ್ರೇಮ ಇಟ್ಟಾನ. ಇನ್ನೇನ್ ಬೇಕು, ಇನ್ನೇನ್ ಬೇಕು, ಇನ್ನೇನ್ ಬೇಕು, ಗಣಪ ಮನೆಗೆ ಬಂದೇ ಬಿಟ್ಟಾನ, ಗಣಪ ಬಂದಾನ. ಪ್ರಾಣಲಿಂಗವ ರಾವಣನಿಂದ ಕಸಿದೇ ಬಿಟ್ಟಾನ. ಕೋಣೆಯೊಳಗೆ ಗೋಕರ್ಣದಾಗ ನಿಂತೇ ಬಿಟ್ಟಾನ. ಕಾಣುವ ಹಾಗೆ ಹೊಟ್ಟೆಯ ಮ್ಯಾಗೆ ನಾಗನ ಕಟ್ಯಾನ. ತಕ್ಕಿಟ ತದಿಕಿಟ ತಕ್ಕಿಟ ತದಿಕಿಟ ತಕ್ಕಿಟ ತದಿಕಿಟ ಧಿಮಿಕಿಟ ಎನ್ನುತ್ತ ಬಂದೇ ಬಿಟ್ಟಾನ ಗಣಪ ಬಂದಾನ. ರಕ್ಕಸರ ಮ್ಯಾಲೆ ಮೂಗಿ ಬೀಳುತ್ತ ಸೋಲಿಸಿ ಬಿಟ್ಟಾನ. ಅಕ್ಕರೆಯೊಳಗೆ ಇಲಿಯ ಏರಿ ಸೇವೆಗೆ ಬಂದಾನ. ಮಕ್ಕಳ ಹಾಂಗ ಉಂಡೆ ಚಕ್ಕುಲಿ ತಿಂದೇ ಬಿಟ್ಟಾನ. ಒಲಿಯುತ ನಲಿಯುತ ಒಲಿಯುತ ನಲಿಯುತ ಒಲಿಯುತ ನಲಿಯುತ ಗಣಪ ಮನೆಗೆ ಬಂದೇ ಬಿಟ್ಟಾನ. ಗಣಪ ಬಂದಾನ, ಬಾಳಿಗೆ ಬೆಳಕ ತಂದಾನ. ಗಣಪ ಬಂದಾನ, ಬಾಳಿಗೆ ಬೆಳಕ ತಂದಾನ. ಬಾಳಿಗೆ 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 ಬಾಳಿಗೆ. ಬೋಲೋ ಮಹಾಗಣಪತಿ ಸ್ವಾಮಿ ಕೀ. ನಿಮಗೆ ಬೇಕಾಗಿ ಹಾಗಾಗಿ ಸಕ್ಸಸ್ ಮಾಡಿಕೊಟ್ಟಿದ್ದೀರಿ ಇವತ್ತಿನ ಅನಂತಾಡಿಯ ಭಜನಾ ಕಮ್ಮಟ. ನಿಮ್ಮಂಥ ಮಕ್ಕಳು ಆ್ಯಕ್ಚುಲಿ 100% ಗುಡ್ ಗುಡ್ ಗುಡ್, ಒಳ್ಳೆ ಮಕ್ಕಳು ನೀವು. ದೇವಸ್ಥಾನಕ್ಕೆ ಹೋಗುವವರು ಫಸ್ಟಿಗೆ ಬಂದಾಗೆ ಹೋಗಿ ಅಲ್ಲಿ ಅಡ್ಡ ಬಿದ್ದು ಅಲ್ಲಿಗೆ ಸ್ವಲ್ಪ ಹೂ ಕೊಟ್ಟು ಆಮೇಲೆ ಇಲ್ಲಿಗೆ ಬಂದು ಎಷ್ಟು ಹೊತ್ತಿಗೆ ಸಂಘಟಕರು ಹೇಳ್ತಾರ ಅಷ್ಟೊತ್ತಿಗೆ ಪುಸ್ತಕ ಮನೆಯಲ್ಲಿ ಬಿಟ್ಟು ಬರಬೇಡಿ, ತಕೊಂಡು ಬನ್ನಿ, ಶಾಲ್ ಹಾಕ್ಕೊಂಡು ಬನ್ನಿ, ಅದೊಂದು ಕ್ರಮದಲ್ಲಿ ಹಾಕ್ಕೊಂಡು ಬನ್ನಿ. ಹಾಗಾಗಿ ಶಿಸ್ತಲ್ಲಿ ಬನ್ನಿ. ನಿಮ್ಮ ಕಮ್ಮಟ ಹೇಗಾಗಿದೆ ಅಂತ ಮನೆಯವರಿಗೆ ಹೋಗಿ ಹೇಳಿ. ಎಷ್ಟು ಭಜನೆ ಕಲ್ತಾಯಿತು, ಹೇಗೆ ಹೇಗೆ ಮನೆಯಲ್ಲಿ ಹೋಗಿ ಒಮ್ಮೆ ನೋಡಿ. ಸಾಧ್ಯ ಆದರೆ ಇವತ್ತು ಕೂತ್ಕೊಂಡು ಇದನ್ನೇ ಹೇಳಿ ತಪ್ಪಾದ್ರೂ ತೊಂದರೆ.
ದೇವರೇನು ರಪಕ್ಕ ಬಂದು ಕೊಡುವುದಿಲ್ಲ. ಭಜನೆ ತಪ್ಪಾಗಿದೆ ಏನಿಲ್ಲ. ಹಾಗಾಗಿ ಇವತ್ತಿನ ಕಮ್ಮಟ ಬಹಳ ಯಶಸ್ವಿಯಾಗಿದೆ. ಅದಕ್ಕೆ ನಿಮ್ಮನ್ನು ಕೂತುಗೊಳಿಸಿ ನಿಲ್ಲಿಸಿ ಅನೇಕ ಚಟುವಟಿಕೆಗಳನ್ನು ಮಾಡಿ ಹಾರ್ಮೋನಿಯಂನಲ್ಲಿ ಒಳ್ಳೆ ನುಡಿಸಿದಂಥ ಶಿವಗಿರಿ ಅವರಿಗೊಂದು ಚಪ್ಪಾಳೆ ಕೊಡಿ. ಇವರೊಬ್ಬರು ಮುರಳಿ ನೋಡಿ, ಚಿಕ್ಕದಿರುವಾಗಲೇ ತಬಲದಲ್ಲಿ ಇಂಟ್ರೆಸ್ಟ್, ಈಗ ವಯಲಿನ್ ಕಲಿತಾ ಇದ್ದಾರೆ. ಬಿಡುವಿಲ್ಲದ ಸಮಯ ಕಾರ್ಯಕ್ರಮ ನೋಡಿ. ನಾವು ಗ್ರಹಿಸ್ತೇವೆ, ದೊಡ್ಡ ಕೋರ್ಸ್ ಮಾಡಿದರೆ, BE ಮಾಡಿದರೆ, ಡಾಕ್ಟರ್ ಮಾಡಿದರೆ, ಇಂಜಿನಿಯರ್ ಮಾಡಿದರೆ ಮಾತ್ರ ಅಂತ ಇಲ್ಲ. ಸಂಪಾದನೆಗೆ ಬೇಕಾದಷ್ಟು ದಾರಿ ಉಂಟು. ನಿಮಗೆ ಒಳ್ಳೆ ಸಂಗೀತದ ಉಪಕರಣ ಕಲೀರಿ, ಒಳ್ಳೆ ಭಜನೆ ಹೇಳ್ಕೊಡಿ. ನೀವು ನೋಡಿರ್ಬೋದು, ಕೆಲವು ಸರ್ತಿ ಎಲೆ ಉದುರ್ತದೆ, ಹೌದಾ, ಮರದಿಂದ, ಮತ್ತೆ ಹೊಸತು ಬರುವುದಿಲ್ವ? ಇದೆಲ್ಲ ಉದುರುವ ಎಲೆಗಳಿಂದ. ಆಗ ನಿಮ್ಮಂಥ ಹೊಸ ಎಲೆ ರೆಡಿ ಆಗಬೇಕು. ಅರ್ಥ ಆಯ್ತಲ್ಲ? ನಮಗಿರುವ ಆಸೆ ಅಷ್ಟೇ, ದೇವಸ್ಥಾನದ ಯಾವ ಉತ್ಸವ ಆಗುದಿದ್ರು ಭಜನೆಯ ಮೂಲಕ ಒಂದು ಸುತ್ತಾದ್ರೂ ಈ ದುರ್ಗಾ ಪರಮೇಶ್ವರಿ ದೇವಿಯನ್ನು ಬಲಿಯಲ್ಲಿ ನೀವು ಕರ್ಕೊಂಡು ಹೋಗಬೇಕು. ಆಗ ದೇವರಿಗೆ ಶಕ್ತಿ ಬರು, ಅಮ್ಮನಿಗೆ ಖುಷಿ ಆಗ್ತದೆ, ಆಹ್ ಎಷ್ಟು ಚಂದ ನನ್ನನ್ನು ಭಜನೆಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದೆಲ್ಲ ನೀವು ಮಾಡಿದ್ರೆ ಇವರು ಮಾಡಿದ ಪ್ರಯತ್ನಕ್ಕೆ ಸಾರ್ಥಕ. ನಮ್ಮ ಮೂರು ಜನದ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸಿ ನಾಳೆ ಎಲ್ಲ ಸೂಚನೆಗಳನ್ನು ಕೊಟ್ಟು ನಿಮ್ಮನ್ನು ಮನೆಗೆ ಕಳಿಸ್ತಾರೆ. ಸಂಘಟಕರಿಗಾಗಿ ಮುಂದಿನ ವೇದಿಕೆ.
ಜಸ್ಟ್ ಬಿಡ್ತೇವೆ, ಒಂದೆರಡು ನಿಮಿಷ ಅಷ್ಟೇ. ಅಲ್ಲೇ ಒಮ್ಮೆ. ಎಷ್ಟೊತ್ತಿಗೆ? ಬೆಳಿಗ್ಗೆ? ಬೆಳಿಗ್ಗೆ ನಾಳೆ ನಾಳೆ ಬೆಳಿಗ್ಗೆ 9:30ಗೆ ಸರಿಯಾಗಿ 9 ಗಂಟೆಗೆ ಇಲ್ಲಿರಬೇಕು. 9 ಗಂಟೆಗೆ ಇಲ್ಲಿರಬೇಕು ನೀವೆಲ್ಲರೂ. ಆಗಲೇ ಸರ್ ಹೇಳಿದ ಹಾಗೆ ಆ ಭಜನೆಯ ಪುಸ್ತಕ ಮತ್ತು ಶಾಲು ಮರೆಯದೆ ಬನ್ನಿ. ಮತ್ತೆ ಯಾರಿಗೆ ಪುಸ್ತಕ ಸಿಗ್ಲಿಲ್ವೋ ಅವರಿಗೆ ನಾಳೆ ದಿವಸ ಪುಸ್ತಕ ಕೊಡ್ತದೆ, ದಯವಿಟ್ಟು.
ದುರ್ಗಾ ಪರಮೇಶ್ವರಿ ಮನಸಾರೆ ಒಂದು ಇನಿ ಮೂಜಿ ದಿನದ ಭಜನಾ ಕಮ್ಮಟವನ್ನು ಮಂತೊಂದಿತ್ತ ದಸರಾದ ಪ್ರಯುಕ್ತ. ಅಂಚ ವಿಠಲ್ ನಾಯಕನ ಸಾರಥ್ಯೋಡು ಮೂಜಿ ದಿನದ ದಸರಾದ ಭಜನಾ ಕಮ್ಮಟ ಭಾರಿ ಶೋಕದ ಇನಿ ಇನಿ ಪ್ರಾರಂಭ ಅಂತದ್ದು. ಎಲ್ಲ ಕಮ್ಮಟ ಮಂತದ್ದು ಎಲ್ಲ ಬುಧವಾರ ದಿನ ಸಮಾರೋಪ ಸಮಾರಂಭ ಮಂತೊಂದುಲ್ಲ. ಅಂಚನೆ ಎಂಕಲ್ನ ಸಮಾರೋಪ ಸಮಾರಂಭಕ್ಕೆ ಮಾಣಿಲದ ಸ್ವಾಮೀಜಿಲ ಬರೊಂದುಲ್ಲೆರ್. ಅಂಚೆ ಆರೇಣಿ ಭಜನಾ ಜೋಕ್ಲೇನು ಭಜನೆ ಲೆತ್ತೊಂದು ಬರ್ತದೆ. ಈ ಸಮಾರೋಪ ಸಮಾರಂಭ ಮಂತೊಂದುಲ್ಲ. ಅಂಚನೆ ಇನಿ ಎಂಕಲ್ ನಿರೀಕ್ಷೆ ಹಿಡ್ದು ಮಿತ್ತು ಎಂಕಲ್ ಒಂಜಿ ನಿರೀಕ್ಷೆ 100 ಜನತ ಜೋಕುಲು ಇತ್ತು. ಆಣಿ 220 ಜೋಕುಲು ಸೇರ್ದ. ಇನಿ ಎಂಕ್ಲೆಗ್ ಭಾರಿ ಒಂಜಿ ಖುಷಿತ ವಿಚಾರ. ದಾಯೆ ಪಂಡ ಈ ದೇವಿನ ಅಪ್ಪನ ಸಾನ್ನಿಧ್ಯೋಡು ಈತ ಜನ ಜೋಕುಲು ಸೇರ್ದು ಈ ಭಜನೆ ದ ಈ ಕಮ್ಮಟನು ಈತ ಒಂಜಿ ಖುಷಿಯಾದ ನಡಪಾದ ಕುರಿಯರು ಮಾತೆರ್ಲ ಸೇರ್ದು ಊರ್ದಾಗ್ಲು ಪರ ಊರ್ದಾಗ್ಲು ಮಸ್ತ್ ಜನ ಸಹಕಾರ ಎಲ್ಲ ಮಂತೇರು. ಎಂಗ್ಲಿಗೆ ಅವು ಭಾರಿ ಖುಷಿ ಆಪುಂಡು. ಅಂಚೆ ನನ್ನ ದುಂಬುಗುಲ ಅಂಚನೆ ಒಂಜಿ ಎಂಕ್ಲೆ ಒಂಜಿ ಆಸೆ ಅಂಚನೆ ಒಂಜಿ ಆವೊಡು. ದಾಯೆ ಪಂಡ ರಡ್ಡ್ ಗ್ರಾಮ ಅನಂತಾಡಿ ಉಳ್ಳಾಲ್ತಿ ಗ್ರಾಮಡು ಈ ಭಜನೆದ ಒಂಜಿ ತರಬೇತಿ ಕೊರ್ದು ಎಂಕ್ಲೆ ಜನ ದುಂಬುಗು ದ ಪೀಳಿಗೆಗೆ ಜೋಕುಲು ಒಂಜಿ ನಿರಂತರ ಭಜನೆಯನ್ನು ಅಭ್ಯಾಸ ಮಂತದ್ದು ದುಂಬುಗು ಒಂಜಿ ಮಾದರಿ ಆವೊಡು, ಒಂಜಿ ಮಲ್ಲ ಒಂಜಿ ಭಜನೆ ಒಂಜಿ ಆಯ್ನಾತ್ ಒಂಜಿ ಮಾದರಿಯಾದ ಜನ ಆವೊಡು ಪನ್ಪುದು ಎಂಕ್ಲೆಗ್ ಒಂಜಿ ಆಸೆ ಆತೆ.
ಓಕೆ ಓಕೆ, ಧನ್ಯವಾದ, ಧನ್ಯವಾದ, ಧನ್ಯವಾದ.